ಗೋಲ್ಡ್ ಸಿಟಿ ಟ್ರಸ್ಟ್ ಮೈಸೂರು ವತಿಯಿಂದ dr ಅಬ್ದುಲ್ ಶಕೂರ್ ಗುರೂಜಿ ಅವರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಲತಾ ವಕೀಲರು ಮತ್ತು ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. dr ಅಬ್ದುಲ್ ಶಕೂರ್ ಗುರೂಜಿ ಅವರಿಗೆ ಸನ್ಮಾನಿಸಿ ಗೌರವ ನೀಡಿ ಅವರ ಒಂದು ಸಾಧನೆಯನ್ನು ಪ್ರಸ್ತಾಪ ಮಾಡಿದರು. ಈ ಸಂದರ್ಭದಲ್ಲಿ dr ಅಬ್ದುಲ್ ಶಕೂರ್ ಗುರೂಜಿ ಅವರು ಮಾತನಾಡಿ ಎಲ್ಲರೂ ಮನಗೆದ್ರು.
ವೇದಿಕೆ ಮೇಲೆ ಬಂದವ್ರೆ, ದೇವರು ಇವ್ರಿಗೂ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ನಾನು ಬೇಡ್ಕೋತೀನಿ. ಹಾಗೂ ನೋಡಿ, ಅಣ್ಣವರು ನಾನು ವಯಸ್ಸಾಗಿಲ್ಲ, ನಾನು ಇನ್ನೂ ಓಡಾಟ ಮಾಡ್ತೀನಿ ಅಂತ ಬಂದವರಲ್ಲ, ಅದಕ್ಕೋಸ್ಕರ ಇನ್ನೊಂದು ಚಪ್ಪಾಳೆ ಬರಲಿ. ಇದೇ ಬೇಕಾಗಿರೋದು ಓಡಾಟ ಮಾಡೋಕ್ಕೆ. ಏಜು, ವಯಸ್ಸು, ಜಾತಿ ಇದೆಲ್ಲ ಮಾಡಬೇಡಿ. ಇವತ್ತೇನು ಬಂದಿದ್ರೆ ಅದನ್ನ ನೋಡಿ ಸಾಕು, ಕಲೀರಿ ಸಾಕು. ಆಗ ನನ್ನತನ ನನ್ನ ಬಡಸ್ಥಾನಕ್ಕೆ ಕಿತ್ಕೊಂಡು ತಿನ್ನೋ ಟೈಮಲ್ಲಿ ದೇವ್ರ ಹತ್ರ ಒಂದೇ ಬೇಡ್ಕೊಂಡೆ ನಾನು, ಅಯ್ಯ ದೇವ್ರೆ, ಬೈ ಚಾನ್ಸ್ ಒಂದು ಮಟ್ಟಿಗೆ ಬೆಳೆಸ್ಕೊಂಡ್ರೆ ನಾನು ಬರೀ ಬಡವ್ರ ಸೇವೆ ಮಾಡೋದು ಅಂತ. ಆವತ್ತೊಂದು ದಿವಸ 5,000ರಿಂದ 5,500 ಜನ ಮಹಿಳೆಯರಿಗೆ ನಾನು ಇವತ್ತು ಕೊಟ್ಟಿದ್ದೀನಿ, ಜಾತಿ ಎಲ್ಲ ಹೇಳ್ತಾರೆ. ಇವತ್ತು ಅದರಲ್ಲಿ ಬರೀ 1480 ಜನ ನಮ್ಮ ಮುಸ್ಲಿಮ್ಸ್ ಅವರು, ಇನ್ನೆಲ್ಲ ಜಾತಿಗಳವರು ಇರೋದು. ಎಲ್ಲಿದೆ ಜಾತಿ ತೋರಿಸಿ? ಇದೇ ಜಾತಿ, ಜಾತಿ ಇಲ್ಲ. ದಯವಿಟ್ಟು ಸ್ವಲ್ಪ ಕೇಳಿ ಕುತ್ಕೊಳ್ಳಿ ಒಂದು ನಿಮಿಷ. ನೀವು ಮಾಡಿ ಅಂತ ನಾನು ತೋರಿಸ್ಕೊಳಕ್ ಬಂದಿಲ್ಲ, ನೀವು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದ ನಂತರ ಟೈಲಿಂಗ್ ಆದ ನಂತರ ಮಹಿಳೆಯರಿಗೆ ಕಲಿಸಿ ಅದರ ಮೇಲೆ 84 ಜನಕ್ಕೆ ನರ್ಸ್ಗಳು ಕಲಿಸಿ ಟ್ರೈನಿಂಗ್ ಮಾಡಿಸಿ ಆಲ್ರೆಡಿ ಒಂದು 78 ಜನ ಡ್ಯೂಟಿ ಮಾಡ್ತಾವ್ರೆ. ಅದನ್ನು ನನ್ನ ಓನ್ ದುಡ್ಡಲ್ಲೇ ಅವ್ರಿಗೆ ಬಡವ್ರ ಮಕ್ಕಳುಗಳಿಗೆ ನರ್ಸ್ಗಳು ಡ್ಯೂಟಿ ಮಾಡಿಸಿ ಅವ್ರನ್ನ ಬಿಟ್ಟಿದ್ದೀನಿ. ಆರಾಮಾಗಿ ಡ್ಯೂಟಿ ಮಾಡ್ತಾರೆ, ಅವ್ರ ಜೀವನ ಮಾಡ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಜಾತಿ ಇಲ್ಲ. ಅದರಲ್ಲಿ 8 ಜನ ಮಾತ್ರ ಮುಸ್ಲಿಮ್ಸ್ ಅವರು, ಎಲ್ಲ ಜನ ನಿಮ್ಮ ಜನ. ಇದೇ MLA election ಅಲ್ಲಿ ಈ ದಿವಸ ಎಲ್ಲ MLA election ಅಲ್ಲಿ 101 ಮದುವೆ ಮಡಗಿದೆ ನನ್ನ ಓನ್ ದುಡ್ಡಲ್ಲಿ. ಬಟ್ ಪಬ್ಲಿಕ್ ಸೇರಂಗಿಲ್ಲ ಅನ್ಕೊಂಡು ಯುವ ಜನತೆನೆ 38 ಮದುವೆ ಮಾಡಿದ್ವಿ ಒಂದೇ ಚೌಟ್ರಲ್ಲಿ, ಒಂದೇ ಗೋಲ್ಡಲ್ಲಿ 38 ಜನ. ಇದೆಲ್ಲ ಪ್ರೂಫ್ ಇದೆ ನನ್ನ ಅದಕ್ಕೆಲ್ಲ ಪ್ರೂಫ್ ಇದೆ, ನನ್ನ ಇದರಲ್ಲೇ ಇದೆ, ಎಲ್ಲ ಬೇಕಾದರೂ ನೋಡ್ಕೋಬೇಕು, ಲ್ಯಾಪ್ಟಾಪಲ್ಲಿ ಇದೆ ನೋಡ್ಕೋಬೇಕು. 38 ಜನಕ್ಕೆ ಒಂದೇ ಜಾಗದಲ್ಲಿ. ಅಂಥದ್ರಲ್ಲಿ ಕೆಲವು ದೇವಸ್ಥಾನಗಳಿಗೆಲ್ಲ, ಎಷ್ಟು ದೇವಸ್ಥಾನಗಳಿಗೆ ಈ ಜಾತಿ ಇಲ್ಲದೆ ಎಷ್ಟು ದೇವಸ್ಥಾನ, ಶನಿ ಮಹಾತ್ಮ, ಮಹದೇಶ್ವರ ದೇವಸ್ಥಾನ, ಯಾವುದೇ ದೇವಸ್ಥಾನಕ್ಕೆ ಬಂದವ್ರೆ ಅವ್ರಿಗೆ ಇದುವರೆಗೂ ಯಾವತ್ತೂ ಖಾಲಿ ಕಳಿಸಿಲ್ಲ ನಾನು. ನೀವು ಕಳಿಸ್ಬೇಡಿ, ನೀವು ಕಳಿಸ್ಬೇಡಿ. ಯಾಕೆಂತಂದ್ರೆ ಇವತ್ತೊಂದು ದಿವಸ ನಾವು 1000 ಸಂಪಾದನೆ ಮಾಡಿದ್ರೆ ಅದು 1000 ನಮ್ದಲ್ಲ, ಬರೀ 500 ರೂಪಾಯಿ ನಮ್ದು, 500 ರೂಪಾಯಿ ನಮ್ದಲ್ಲ. ಏನು ತೊಗೊಂಡೋಗೋದಿದೆ ಈ ಪ್ರಪಂಚದ ಎಲ್ಲ ನಮ್ಗೆ ಅಗ್ರಿಮೆಂಟ್ ಏನೂ ಆಗಿಲ್ಲ ಇಲ್ಲಿ. ಈ ಭೂಮಿ ಮೇಲೆ ಅಗ್ರಿಮೆಂಟ್ ನಮ್ದು ಅಂತ ಏನೂ ಆಗಿಲ್ಲ ಇಲ್ಲಿ. ಯಾರು ಬರಲ್ಲ. ಸತ್ತಾಗ ಹೆಂಡತಿ, ಮಕ್ಕಳು, ಮರಿ, ತಂದೆ ತಾಯಿ, ಬಳಗು ಬಂದ, ಆಸ್ತಿ, ದುಡ್ಡು, ಕಾಸು ಯಾರು ಜೊತೆ ಬರಲ್ಲ. ನಾವು ಏನೊಂದು ಒಳ್ಳೇದನ್ನ ಮಾಡುತ್ತೆ ಅದು ಮಾತ್ರ ಜೊತೆ. ಇದನ್ನ ನಾನೇನಕ್ಕೆ ಹೇಳ್ತಾ ಇದ್ದೀನಿ, ನಿಮಗೆ ಏನಕ್ಕೆ ಹೇಳ್ತೇನೆ, ನೀವು ಇದನ್ನ ಮಾಡಿ. ಯಾವ ಥರ ನಮ್ಮ ಮಹಿಳೆಯರು ಇದನ್ನ ಟ್ರಸ್ಟನ್ನು ಓಪನ್ ಮಾಡಿ ನಾವು ಮುಂದಕ್ಕೆ ಹೋಗಬೇಕು, ಒಂದು ಬಡವರಿಗೆ ಹೆಲ್ಪ್ ಮಾಡಬೇಕು, ನಮ್ಮಿಂದ ಏನಾದ್ರು ಒಂದು ಸಾಹಸ ಸಾಧನೆ ಮಾಡಬೇಕು ಅಂತ ಅಂದು ಮಾಡ್ತಾವ್ರಲ್ಲ, ಅದೇ ಥರ ಎಲ್ಲರೂ ಮಾಡಿ ಅಂತ ನಾನು ಬೇಡ್ಕೋತೀನಿ. ಇದೇ ಥರದಲ್ಲಿ ಆವಾಗ ನನಗೆ ರೈತರ ಸಂಘದಲ್ಲಿ ಗುರುತಿಸ್ಕೊಂಡು ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷ, ಕರ್ನಾಟಕ ರೈತ ಪರ್ವ ಆವಾಗ ನನಗೆ ಮಾಡಿದ್ರು. ಇನ್ನು ಎದ್ದು ಬಿದ್ದು ಎದ್ದು ಬಿದ್ದು ಎದ್ದು ಬಿದ್ದು ನಾನು ರೈತರುಗಳಲ್ಲೇ ಇರ್ತೀನಿ ಹೊರತು ಇನ್ಯಾರ ಜೊತೆನೂ ಇಲ್ಲ. ಆಮೇಲೆ ಯಾರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಾನು ರಾಜಕೀಯ ಅಂತ ಅಂದರೆ ಸ್ವಲ್ಪ ಹಿಂದೆನೆ, ರಾಜಕೀಯ ಅಂದರೆ ಸ್ವಲ್ಪ ಹಿಂದೆನೆ. ಏನಕ್ಕೆ ಹಿಂದೆ ಅಂತ ಅಂದರೆ ರಾಜಕೀಯದವ್ರ ಜೊತೆ ಒಂದು MLA ಜೊತೆ ಅವ್ರು ಮುಂದೆ ಹೋದ್ರೆ ಒಳ್ಳೆ ದುಡ್ಡು ತಗೊಳ್ತಾ ಇರ್ಬೋದು ಅಂತ ಹೇಳ್ತಾರೆ. ಅದು ಯಾಕೆ ನನ್ನ ದುಡ್ಡು ಅವ್ರು ಖರ್ಚು ಮಾಡಿಬಿಟ್ಟು ನಾನು ಯಾಕೆ ಅವ್ರ ಹೆಸರು ತಗೊಳ್ಳಿ, ನಂಗೆ ಬೇಕಾಗಿಲ್ಲ. ನಾನು ಸಂಪಾದನೆ ಮಾಡ್ತಾಯಿದ್ದೀನಿ, ನನ್ನ ಬಿಸ್ನೆಸ್ ಇದೆ, ನಾನು ಮಾಡ್ತಾಯಿದ್ದೀನಿ, ನಾನು ಅದನ್ನು ಏನು ಹಂಚ್ಬೇಕು ಅದನ್ನು ಹಂಚುತ್ತಾ ಇದ್ದೀನಿ. ಅದಕ್ಕೋಸ್ಕರ ನಮ್ಮ MLA election ಬಂದಾಗ ನಾನು MLA ಎಲೆಕ್ಷನ್ಗೆ ಅವ್ರಿಗೆ ಏನು ಸಪೋರ್ಟ್ ಮಾಡ್ಬೇಕು ಅದನ್ನು ಮಾಡೇ ಮಾಡ್ತೀನಿ. ಕೌನ್ಸಿಲರ್ ಎಲೆಕ್ಷನ್ ನಮ್ಮ ಹುಣಸೂರಲ್ಲಿ ಬಂದಾಗ ನಾನೇನು ಮಾಡಬೇಕು ಅದನ್ನು ನಾವು ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಯಾರು ಗೆಲ್ಲಿಸ್ಬೇಕು ಅವ್ರಿಗೂ ಗೆಲ್ಲಿಸ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮ ಮಾತಲ್ಲಿ ನಡೀತಾ ಅಲ್ಲಿ ನಮ್ಮ ಕೆಲಸ ಮಾಡಿಕೊಡ್ತಾ ಇದ್ದೀವಿ. ಹಾಗೂ ಇಲ್ಲಿ ಯಾರೇ ಬರಲಿ, ಮಹಿಳೆಯರೇ ಬರಲಿ, ಯಾರೇ ಬರಲಿ, ಯಾರು ನಿಮಗೂ ಅಷ್ಟು ಹೇಳ್ತೀನಿ, ಯಾರೋ ಒಬ್ರು ಬಡವರು ಇರ್ತಾರೆ ಅಂದಾಗ ಇದೊಂದು ಜೀವಾನು ಇದೆ, ನಿಮ್ಮ ಒಂದು ತಮ್ಮನೋ ಒಂದು ಅಣ್ಣ ಅಂತ ತಿಳ್ಕೊಳ್ಳಿ. ನೀವೆಲ್ಲ ಏನು ಬೇಕಾದರೂ ಫೋನ್ ಮಾಡಿ. ಈಗ ನೋಡಿ ಕೇಳ್ಕೊಂಡಿದ್ರು, ಒಂದು ಫೋನ್ ಮಾಡಿದ್ರು, ಸಭೆಗೆ ಹಾಜರು ಬಂದೆ ನಾನು. ಏನಕ್ಕೆ ಒಳ್ಳೆತನ ಇದೆಯೋ ಕೆಟ್ಟತನ ಇದೆಯೋ ಏನೂ ನೋಡಿಲ್ಲ, ಬನ್ನಿ ಅಂತ ನನ್ನ ಮನೆಗೆ ಹುಡಿಕೊಂಡು ಬಂದಿದ್ರು. ಅದಕ್ಕಾದ್ರೂ ಬೆಲೆ ಕೊಟ್ಬಿಟ್ಟು ಬರಲೇಬೇಕಲ್ಲ. ನಾನು ಬಂದಿದ್ದೀನಿ ಮಾತ್ರ ಒಂದು ಮಾತ್ರ ನಾನು ಕೊನೆಯಾಗಿ ಹೇಳ್ತೀನಿ, ಯಾವತ್ತೂ ಯಾರೂ ಫಸ್ಟು ಮೊದಲನೇ ನಾವು ದೇವ್ರುಗಳಿಗೆ ತೊಗೊಂಡೋಗಿ ಗುಡಿಲಿ ಪೂಜೆ ಮಾಡ್ಬಿಟ್ಟು ಆರತಿ ಮಾಡಿಬಿಟ್ರೆ ಪೂಜೆ ಆಗಲ್ಲ ರೀ. ಫಸ್ಟು ಮೊದಲನೇ ನಮ್ಮ ಮನೇಲಿರೋ ತಂದೆ ತಾಯಿಗಳೇ ನಮಗೆ ದೇವರು.
ತಂದೆ ತಾಯಿಗಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ತಂದೆ ತಾಯಿಗಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ದೇವ್ರು ಹೇಳ್ತಾನೆ, ಸಾರಿ ಸಾರಿ, ನೀನು ನನ್ನ ಗುಡಿಗೆ ಪೂಜೆ ತಗೊಂತಾರ ಮುಂಚೆಗೆ ಫಸ್ಟ್ ನಿನ್ನ ತಾಯಿಲಿ ನಾನು ನಿನ್ನ ತಾಯಿ ಪಾದದ ಕೆಳಗಡೆ ಇದ್ದೀನಿ. ಫಸ್ಟ್ ಹೋಗು, ನಿನ್ನ ತಾಯಿ ಸೇವನೆ ಮಾಡು, ನಿನ್ನ ತಾಯಿ ಸೇವನೆ ಮಾಡು, ನಾನು ನಿನ್ನ ಸೇವೆನ ನಾನು ಸ್ವೀಕರಿಸ್ತೀನಿ ಅಂತ ಹೇಳಿದ್ರು ದೇವರು. ಪ್ರತಿಯೊಂದು ಜಾತಿಲಿ ಹೇಳಿಲ್ಲ, ಇದೆಯಲ್ಲ. ಆ ದೇವ್ರು ಹೇಳ್ತಾವನೆ, ನಿನ್ನ ತಂದೆ ಒಂದು ಸ್ವರ್ಗದ ಬಾಕ್ಲು, ನಿನ್ನ ತಂದೆ ಸೇವೆ ಮಾಡು, ನನ್ನ ಸೇವೆ ಮಾಡ್ದಂಗೆ ನೀನು. ತಂದೆ ತಾಯಿಗೆ ಯಾವತ್ತು ಮಕ್ಕಳನ್ನು ನೀವು 1.5 ಲಕ್ಷನೇ ಸಂಪಾದನೆ ಮಾಡ್ತಾ ಇರ್ಬೋದು, 2 ಲಕ್ಷನೇ ಮಾಡ್ತಾ ಇರ್ಬೋದು, ಇವತ್ತು ಎಲ್ಲ ಕೋಟ್ಯಾಂತರ ರೂಪಾಯಿ ನೀವು ಆಸ್ತಿ ಮಾಡಿರ್ಬೋದು, MLA ಆಗಿರ್ಬೋದು, MP ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಎಲ್ಲ ಕೊಟ್ಟಿರೋದು ನಿಮ್ಮ ತಂದೆ ತಾಯಿಗಳು. ಇದನ್ನ ಭಿಕ್ಷೆ ಅಂತ ತಿಳ್ಕೊಳ್ಳಿ. ನೀವು ಓದಿರ್ಬೋದು ಕಷ್ಟಪಟ್ಟು, ಬಟ್ ಅವ್ರು ನಿಮ್ಗೆ ಜನ್ಮ ಕೊಟ್ಟು ಮುಂದೆ ತಗೊಂಡು ಬಂದಿರೋದಕ್ಕೆ ಮಾತ್ರ ನೀವು ಇವತ್ತು ಅಡ್ವೊಕೇಟ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಜಡ್ಜ್ ಆಗಿರ್ಬೋದು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಸರ್ಕಾರದಿಂದ ಡ್ಯೂಟಿ ತೊಗೊಂಡಿರ್ಬೋದು. ಬಟ್ ಮನೆಯಾಗೆ ತಂದೆ ತಾಯಿ ಹತ್ರ ಹೋಗ್ಬೇಕಾದ್ರೆ ಒಂದು ಚಿಕ್ಕ ಮಗು ಆಗಿ ಹೋಗಿ ಆ ತಾಯಿ ಆಶೀರ್ವಾದ ತಗೊಳ್ಳಿ, ತಂದೆ ತಾಯಿ ಆಶೀರ್ವಾದ ತಗೊಳ್ಳಿ. ಎಲ್ಲಿ ಹೋದ್ರೂ ನೀವು ಯಾವತ್ತೂ ಹಿಂಗೆ ಇರ್ತೀರ, ಕುದುರೆ ಆಗಿ ಇರ್ತೀರ, ನೀವು ಕುದುರೆ ಆಗಿ ನಿಂತಿರ್ತೀರ. ಯಾವತ್ತು ನಿಮ್ಮ ಜಯ ಮುಂದೆ ಇರುತ್ತೆ ಹೊರತು ಹಿಂದೆ ಹೋಗೋದಿಲ್ಲ. ಯಾಕೆಂದ್ರೆ ಯಾರ ಆಶೀರ್ವಾದ ಸಿಗುತ್ತೋ ಸಿಕ್ಕಲ್ಲೋ, ತಗೊಳುತ್ತೋ ಇಲ್ಲೋ ತಗೊಳ್ಳೋದು ನನಗೆ ಗೊತ್ತಿಲ್ಲ. ಬಟ್ ತಂದೆ ತಾಯಿ ಆಶೀರ್ವಾದ ಯಾವತ್ತು ಆ ಗಳಿಗೆನ ದೇವರು ತಗೋ, ನಿನ್ನ ತಾಯಿ ಆಶೀರ್ವಾದ ಮಾಡಿದೆ, ನಾನು ನಿನಗೆ ಅಲ್ಲಿಂದ ಮಾಡ್ತೀನಿ ಹೋಗು ಅಂತ ದೇವ್ರು ಹೇಳ್ತಾನೆ. ಇದೇ ಥರ ತುಂಬ ಜನ ಮಾತಾಡೋಕ್ಕಿದ್ದಾರೆ. ಇವತ್ತು ಈ ಸಭೆಯಲ್ಲಿ ಬಂದು ನಾನು ಮಾತಾಡಿದ್ದೀನಿ. ಹಾಗೂ ನಮ್ಮ ಮೇಡಮ್ ಅವರೊಂದು ಒಳ್ಳೆ ಗೋಲ್ಡನ್ ಒಂದು ಒಳ್ಳೆ ಸಂಘಟನೆ ಮಾಡೋರೆ, ಇದು ಅವ್ರಿಗೂ ಇನ್ನೂ ಆಯುಷ್ಯ ಆರೋಗ್ಯ ಕೊಳ್ಳಿ ಅಂತ ಬೇಡ್ಕೊತೀನಿ. ಆಮೇಲೆ ನಮ್ಮ ಅಡ್ವೊಕೇಟ್, ನಮ್ಮ ಲಾಯರ್ ಅವರು ಬಂದಿದ್ರು, ನಮ್ಮ ಅಲ್ಲಿ ಹಿಂದೆ ಹೋಗಿ ಕೂತ್ಕೊಬಿಟ್ಟವ್ರೆ, ಅವರು ನನ್ನ ಮನೆಗೆ ಬಂದಿದ್ರು, ಎಲ್ಲರೂ ಬಂದಿದ್ರು ನಮ್ಮ ಹುಣಸೂರಿಗೆ. ನೀವು ಹುಣಸೂರಿಗೆ ಎಷ್ಟು ಜನ ಬಂದಿದ್ರೆ ಅಷ್ಟು ಜನಕ್ಕೆ ನಾನು ವಂದನೆಯನ್ನು ಹೇಳ್ತಾ ಇದ್ದೀನಿ. ಹಾಗೂ ನಿಮ್ಗೆಲ್ಲರಿಗೂ ನಾನು ಏನಾದರೂ ಮಾತಾಡೋದ್ರಲ್ಲಿ ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಈ ಮಾತು ಏನಾದರೂ ಅದರಲ್ಲಿ ತಪ್ಪಾಗಿದ್ರೆ ಹೊಟ್ಟೆಗೆ ಹಾಕೋಬೇಡಿ, ಹೊಟ್ಟೆಯಿಂದ ಕಿತ್ತಿ ಬಿಸಾಕಿ, ಅದೆಲ್ಲ ಮೆಡಿಕೋಬೇಡಿ. ಕೆಟ್ಟದ್ದು ಏನಾದರೂ ಹೇಳಿದರೆ ನಿಮಗೆಲ್ಲ ದೇವರ ಆಯುಸ್ಸು ಆರೋಗ್ಯ ಎಲ್ಲ ಕೊಳ್ಳಿ ಅಂತ ಈ ಗುರುಗಳು ಪ್ರಾರ್ಥನೆ ಮಾಡ್ತೀನಿ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕೆಲವು ಅರ್ಥ ಮಾಡೋಂಥದ್ದು ತುಂಬ ಇರುತ್ತೆ.
ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅವತ್ತೊಂದು ದಿವಸ ಮೊದಲನೇದು ಅಬ್ದುಲ್ ಶುಕೂರ್ ಅನ್ನಿಸ್ಕೊಂಡೆ, ಆಮೇಲೆ ಅಬ್ದುಲ್ ಶುಕೂರ್ ಗುರುಗೋಡು ಅನ್ನಿಸ್ಕೊಂಡೆ, ಆಮೇಲೆ ಡಾಕ್ಟರ್ ಅಬ್ದುಲ್ ಶುಕೂರ್ ಗುರುಗೋಡು ಅಂತ ಅನ್ನಿಸ್ಕೊಂಡೆ. ಇದು ಸರ್ಕಾರದಿಂದ ಕೊಟ್ಟಿದ್ದು ಅವಾರ್ಡ್ ನನಗೆ. ಈ ಅವಾರ್ಡು ಕೊಡಬೇಕಾದ್ರೆ ಕೆಲವು ಕಾರಣಗಳಿದ್ದಾವೆ, ನನಗೂ ಗೊತ್ತಿಲ್ದಂಗೆ ಅವಾರ್ಡ್ ಸಿಕ್ಕಿರೋದು ಇದು. ಅದೆಲ್ಲ ನಮ್ಮ ತಾಯಿ ಆಶೀರ್ವಾದ ಹಾಗೂ ನಿಮ್ಮ ಆಶೀರ್ವಾದ, ಈ ಜನ ಕೊಟ್ಟಿರೋ ನನಗೆ ಇದನ್ನು ಭಿಕ್ಷೆ ಅಂತ ತಿಳ್ಕೊತೀನಿ. ಏನಕ್ಕೆ ಅಂತಂದರೆ, ಇವತ್ತು ಏನು ನಮ್ಮ ಮಹಿಳೆಯರು ಇವತ್ತು ಅಧ್ಯಕ್ಷರು ಒಂದು ಸಂಘಟನೆ ಮಾಡವ್ರೆ, ಅವ್ರಿಗೂ ಇದೇ ಥರ ಸರ್ಕಾರದಿಂದ ಗುರುತಿಸಿ ಡಾಕ್ಟರ್ ಅಂತ ಒಂದು ಅವಾರ್ಡ್ ಕೊಡಲಿ ಅಂತ ನಾನು ಪ್ರಯತ್ನ ಪಡ್ತೀನಿ, ಹಾರೈಸ್ತೀನಿ. ನಮ್ಮ ಸಾಹೇಬ್ರು ಅವ್ರಿಗೂ ಡಾಕ್ಟರ್ ಅವಾರ್ಡ್ ಸಿಕ್ಕಿದೆ ಅಂತ ಈಗ ಅಲ್ವಾನ್ ಸರ್ ಹೇಳಿದ್ರು, ಗೊತ್ತಾಯಿತು. ಸರ್, ನಿಮಗೂ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಪ್ರಯತ್ನ ಪಡ್ತೀನಿ ಸರ್. ಹಾಗೂ ನಮ್ಮ ಮನೆಗೆ ಹುಡುಕೊಂಡು ಬಂದಿದ್ದರು. ಈಗ ನೋಡಿ, ಒಂದು ಮಾತು ಹೇಳ್ತೀನಿ, ವಿಷಯ ತಿಳ್ಕೊಳ್ಳಿ. ಈಗ ಪ್ರಾಯದ ಹುಡುಗರು ಒಂದು 10 ವರ್ಷ, 20 ವರ್ಷ, 25 ವರ್ಷ, 30 ವರ್ಷ ಆಯಿತು ಅಂದರೆ ಕೈ ನೋವು ಕಣೋ, ಕಾಲು ನೋವು ಕಣೋ, ಸೊಂಟ ನೋವು ಕಣೋ, ದೇಹ ನೋವು ಕಣೋ, ಶುಗರ್ ಬಂದೈತೆ, BP ಬಂದೈತೆ, ಹಾರ್ಟ್ ಬಂದೈತೆ, ಏನೇನೋ ಬಂದೈತೆ ಅಂದ್ಕೊಂಡು ಮೂಲೆಲ್ಲ ಕೂತವ್ರ ಹೊರತು ಹೊರಗಡೆ ಬರ್ತಾ ಇಲ್ಲ. ಇವತ್ತು ಈ ಏಜಲ್ಲಿ ಅವರು ಇನ್ನೂ ನಾನು ಸಾಹಸ ಮಾಡ್ತೀನಿ, ಮತ್ತು ನಾನು ಮುಂದೆ ಜನಗಳಿಗೆ ಏನಂತ ತೋರಿಸ್ತೀನಿ, ಮತ್ತು ಹಾಗೂ ಮೊನ್ನೆ ಯಾವುದು ಬುಕ್ಸನ್ನು ಓಪನ್ಸ್ ಮಾಡೋರು ಅಂತ ತಿಳಿ ಬಂತು. ಅದನ್ನು ಮಾಡ್ತಾರಲ್ಲ ಈ ಏಜಲ್ಲಿ, ಅವ್ರಿಗೊಂದು ಚಪ್ಪಾಳೆ ಜೋರ ಜೋರ ಕೊಡ್ಬೇಕು. ಅವ್ರಿಗೂ ದೇವ್ರ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಏನು ಒಂದು ಡಾಕ್ಟರ್ ಅವಾರ್ಡ್ ತಗೊಂಡೆ ಅಂತ ಅಂದರೆ ಸಣ್ಣದಾಗಿ ಹೇಳ್ತೀನಿ, ಯಾಕೆಂದರೆ ತುಂಬ ಜನ ಮಾತಾಡೋರು ಇರ್ತಾರೆ. ಇವತ್ತು ನಿಮ್ಮೆಲ್ಲರ ಮುಂದೆ ನಾನು ಇಲ್ಲಿ ಸುಳ್ಳು ಹೇಳಬೇಕು, ನಿಮಗೆ ಸುಳ್ಳನ್ನು ಭಾಷಣ ಮಾಡಬೇಕು, ಸುಳ್ಳನ್ನು ತೋರಿಸ್ಬೇಕು ಅಂತ ಈ ವೇದಿಕೆಗೆ ನಾನು ಬಂದಿಲ್ಲ. ಇಲ್ಲಿಂದ ಕರ್ನಾಟಕ ಗಂಟಲ್ಲಿ ಎಲ್ಲಿ ಹೋದ್ರೂ ಒಳ್ಳೆ ಹೆಸರು ತಗೊಂಡಿರೋದು ಇದೊಂದು ಜೀವ, ಅದು ನಿಮ್ಮಂಥವ್ರ ಆಶೀರ್ವಾದದಿಂದ. ಇವತ್ತು ನಾನು ಇದನ್ನ ಪಡಿಬೇಕು ಅಂತಂದ್ರೆ ಹೆಚ್ಚು ಕಡಿಮೆ ಒಂದು 5,000 ರಿಂದ 5,500 ಮಹಿಳೆಯರಿಗೆ ಟೈಲರಿಂಗ್ ಮಾಡಿಸ್ದೆ.
5ರಿಂದ 5,500 ಜನಕ್ಕೆ ನಾನು ಟೈಲರಿಂಗ್ ಮಾಡಿಸಿದೆ. 3ರಿಂದ 3,500 ಜನಕ್ಕೆ ನಾನು ಟೈಲರಿಂಗ್ ಮಿಷಿನ್ಗಳು ಫ್ರೀಯಾಗಿ ಕೊಟ್ಟಿದ್ದೀನಿ. ಇದು ಯಾವ ಸರ್ಕಾರದ ದುಡ್ಡಿಲ್ಲ, ನನ್ನ ಓನ್ ದುಡ್ಡು, ನನ್ನ ಬಿಸ್ನೆಸ್ ದುಡ್ಡು. ನಾನು ಸಂಪಾದನೆ ಮಾಡ್ತಾ ಇರೋದ್ರಲ್ಲಿ 1000 ಸಂಪಾದನೆ ಮಾಡಿದ್ರೆ 300 ರೂಪಾಯಿ ಬಡವ್ರಿಗೋಸ್ಕರ ಕೊಡ್ತಾ ಇರೋದು ಜೀವ ಇದು. ಇದು ನನಗೋಸ್ಕರ ನಾನು ಹೇಳ್ಕೊತಾ ಇದ್ದೀನಿ ಅಂತ ಹೇಳ್ಬೇಡಿ, ನೀವು ಮಾಡಿ ಅಂತ ತೋರಿಸ್ತಾ ಇದ್ದೀನಿ. ನಾನು ಮಾಡ್ಬಿಟ್ಟಿದ್ದೀನಿ ಅಂತ ತೋರಿಸ್ತಾ ಇಲ್ಲ. ನೀವುಗಳು 20 ರೂಪಾಯಿ 100 ರೂಪಾಯಿ ದಾನ ಮಾಡಿ, ನಿಮ್ಗೇನು ದೇವರ ಆಯುಷ್ಯ ಆರೋಗ್ಯ ಕೊಡ್ತಾನಂತ ನಾನು ನಿಮ್ಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕೆಲ ಜನಗಳು ಹೇಳ್ತಾರೆ, ಜಾತಿ ಕಟ್ಕೊಂಡು ದೇಶ ಕಟ್ಕೊಂಡು ಹೋಗ್ತಾರೆ. ಯಾವುದೈತೆ ಜಾತಿ? ಈಗ ಜಾತಿ ಯೋಚನೆ ಮಾಡ್ತಾ ಇದ್ರೆ ನನಗೆ ಕರೀತಾ ಇದ್ರ ಸರ್? ಕರೀತಾ ಇದ್ರ ಸರ್? ನಮ್ಮ ಮೇಡಮ್ ಅವ್ರು ಕರೀತಾ ಇದ್ರ? ಈಗ ನಾನೇ ತೋರಿಸ್ತಾ ಇದ್ದೀನಿ. 5ರಿಂದ 5,500 ಜನಕ್ಕೆ ನಾನು ಮಹಿಳೆಯರಿಗೆ ನಾನು ಕೊಟ್ಟಿದ್ದೀನಿ, ಕ್ಲಾಸ್ ಮಾಡಿಸಿದ್ದೀನಿ. ಇನ್ನೂ 5ರಿಂದ 6 ಜಾಗ ನನ್ನ ಕ್ಲಾಸ್ ನಡೀತಾನೆ ಇದೆ. ಈ ಜೀವ ಇರೋ ಗಂಟ ನಡೆಸ್ತಾನೆ ಇರ್ತೀನಿ, ಬಿಡೋದಿಲ್ಲ. ಯಾಕೆಂತ ಅಂದ್ರೆ ಒಂದೊಂದು ಟೈಮಲ್ಲಿ ಒಂದೊಂದು ತುತ್ತು ಅನ್ನಕ್ಕೆ ಪರದಾಡಿ ನಾವು ಒಂದೊಂದು ತುತ್ತು ಅನ್ನಕ್ಕೆ ಗೋಗಾರಿ, ಒಂದೊಂದು ತುತ್ತು ಅನ್ನಕ್ಕೆ ನನ್ನ ಕುಟುಂಬದಲ್ಲಿ ನನ್ನ ಅನ್ನ ತಿನ್ನೋ ಟೈಮಲ್ಲಿ ಹೊಂಟೋಗ್ಬಿಟ್ರೆ ಅವತ್ತಿನ ದಿವಸ ನಿಮ್ಮ ತಂದೆ ಬಂದ್ರು ಹೋಗು ಅಂತ ವಾಪಸ್ ಕಳ್ಸ್ಬಿಡೋರು. ಆ ಅನ್ಭವಿಸ್ಕೊಂಡು ಬಂದು ಇವತ್ತು ನಾನು ಈ ಮಟ್ಟಿಗೆ ಬಂದಿರೋದು. ನಾನು ನಮ್ಮ ಅಪ್ಪಂದು ನಮ್ಮ ತಾತಂದು ಒಂದು ಇವತ್ತು ಸಭೆಗೆ.
Audio Jungle. Audio Jungle.